ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಹಾಗೂ ಶಾಸಕರಾದ KN ರಾಜಣ್ಣನವರು ಮಾತನಾಡುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳವು ಬಹಳ ಪುಣ್ಯ ಕ್ಷೇತ್ರವಾಗಿದ್ದು, ಹಿಂದೂಗಳಿಗೂ ಎಲ್ಲಾ ಜಾತಿ ಧರ್ಮದವರಿಗೆ ನಂಬಿಕೆ ಕೇಂದ್ರವಾಗಿತ್ತು. ಈ ಕ್ಷೇತ್ರದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು ಮತ್ತು ಅಪವಿತ್ರಗೊಳಿಸುವುದು ಖಂಡಿಸುತ್ತೇನೆ ಹಾಗೂ ಶ್ರೀ ಕ್ಷೇತ್ರದ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿದವರಿಗೆ ಕಾನೂನು ರೀತಿಯ ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಮಧುಗಿರಿ ಪುರಸಭೆ ಅಧ್ಯಕ್ಷರಾದ ಲಾಲಾಪೇಟೆ ಮಂಜು ಅವರು, MNK Nanjundaiah ಅವರು, MG Srinivas Murthy ಅವರು, ಜೆಡಿಎಸ್ನ ವೀರೇಂದ್ರ DC ಅವರ ಇನ್ನು ಮುಂತಾದ ಮುಖಂಡರು ಹಾಗೂ ಭಕ್ತಗಣ ಭಾಗವಹಿಸಿದರು.
ಧರ್ಮಸ್ಥಳಕ್ಕೆ ಎಲ್ಲ ಸಮುದಾಯದ ಜನರು ಕೂಡ ಇವತ್ತು ಭಕ್ತರಿದ್ದಾರೆ. ಕ್ರಿಶ್ಚಿಯನ್ಸ್ ಇದ್ದಾರೆ, ಮತ್ತೆ ಅಲ್ಪಸಂಖ್ಯಾತರು ಮುಸ್ಲಿಮ್ಸ್ ಇದ್ದಾರೆ. ಹೀಗೆ ಅಲ್ಪಸಂಖ್ಯಾತ ಸಮುದಾಯದ ಜನರು ಕೂಡ ಧರ್ಮಸ್ಥಳದ ಮಂಜುನಾಥನ ಸದ್ಭಕ್ತರಾಗಿರ್ತಕ್ಕಂಥದ್ದು ನಮ್ಮ ಧರ್ಮಸ್ಥಳದ ಒಂದು ವಿಶೇಷತೆ ಅಂತೇಳಿ ನಾವು ಎಲ್ಲರೂ ಕೂಡ ಭಾವಿಸಿದ್ದೇವೆ. ಒಂದು ಅಂಶ ಬಹಳಷ್ಟು ಜನರಿಗೆ ಗಮನದಲ್ಲಿಲ್ಲ ಅಂತೇಳಿ ನಾನು ಭಾವಿಸಿದೆ. ಧರ್ಮಸ್ಥಳದ ಮಂಜುನಾಥ ಆ ಶೈವ ಧರ್ಮದ ದೇವರು. ಅಲ್ಲಿನ ಪೂಜಾರು ಇರ್ತಕ್ಕಂಥದ್ದು ವೈಷ್ಣವ ಸಂಪ್ರದಾಯಕ್ಕೆ ಸೇರಿದಂಥ ಅರ್ಚಕರು ಅಲ್ಲಿರ್ತಕ್ಕಂಥದ್ದು. ಇವೆಲ್ಲರ ಒಂದು ಧರ್ಮಾಧಿಕಾರಿಗಳಿರ್ತಕ್ಕಂಥದ್ದು ಜೈನ ಧರ್ಮಕ್ಕೆ ಸೇರಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಧರ್ಮಗಳ ಸಮ್ಮಿಲನ ಮಂಜುನಾಥ ಸ್ವಾಮಿಯ ಸನ್ನಿಧಿನಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥೈಸ್ಕೋಬೇಕು. ಬರೀ ಹಿಂದೂಗಳು ಮತ್ತೆ ಬರೀ ನಮ್ಮ ಲಿಂಗವನ್ನು ಪೂಜೆ ಮಾಡ್ತಕ್ಕಂಥ ಶೈವ ಧರ್ಮದವರು ಮಾತ್ರ ಅಲ್ಲ, ಶೈವರು ಇದ್ದಾರೆ, ವೈಷ್ಣವರು ಇದ್ದಾರೆ, ಜೈನರು ಇದ್ದಾರೆ. ಹಾಗಾಗಿ ಎಲ್ಲ ಧರ್ಮದ ತಾಣ ಅಂತ ಹೇಳಿದ್ರೆ ಧರ್ಮಸ್ಥಳ ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥೈಸ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಮತ್ತೊಮ್ಮೆ ನಾನು ಹೇಳ್ತಕ್ಕಂಥದ್ದು, ಧರ್ಮಕ್ಕೆ ಯಾವತ್ತೂ ಕೂಡ ಆಯಸ್ಸು ಹೆಚ್ಚಿರ್ತದೆ, ಸುಳ್ಳಿಗೆ ಅಲ್ಪಾಯಸ್ಸು ಇರ್ತದೆ. ಹಾಗಾಗಿ ನಾವು ಏನು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಗಳಿದ್ದಾವೆ, ಇದನ್ನೆಲ್ಲ ನಾವು ಖಂಡನೆ ಮಾಡಬೇಕು. ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ನಮ್ಮ.